Lakme Iconic Kajal, now two times darker, because bat wings are the new cat eyes. Fashion devils paint angel wings. The butterfly effect. Attract, distract. I fly. I fly with my eyes. Lakme Iconic, twenty-four hours of slay.
ಅದಕ್ಕಿಂತ ಮುಖ್ಯವಾಗಿ ಎಲ್ಲಾದರೂ ವ್ಯತ್ಯಾಸ ಆದರೆ ಮನುಷ್ಯತ್ವ ಇಲ್ಲದೆ ಇದ್ದವರಿಗೂ ಮನುಷ್ಯರಾಗಿ ಬದುಕಬೇಕು ಅಂದೇಳಿ ತೋರಿಸ್ಕೊಡುವರು ತಾವು. ಆಗ ಬಹಳ ಬೇಜಾರಾಯಿತು. ಸರ್ಕಾರದಿಂದ ಏನು ಸಾಧ್ಯ ಆಗ್ತದೆ ಸಂಪೂರ್ಣವಾಗಿ ಸಹಾಯ ಸಹಕಾರ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ಒತ್ತಡವನ್ನು ತಂದು ಏನು ಸಾಧ್ಯ ಆಗ್ತದೆ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇಲ್ಲಿ ಬಂದಾಗ ನಿಮ್ಮದು ಬಿಲ್ಡಿಂಗ್ ನೋಡಿದೆ, ನೋಡಿದಾಗ ಆವಾಗ ಐವತ್ತು ಲಕ್ಷ ಅಂತ ಇದ್ರು, ಈಗ ಕೋಟಿ ಬಂದಿದೆ. ಬೇಕು ನಿಮಗೆ ಬೇರೆ ಕಡೆ ಸಿಕ್ಕಿ ನನ್ನ ಜಿಲ್ಲೆಗೆ ಸಿಗ್ಲಿಲ್ಲ ಅಂತಾದ್ರೆ, ನಮ್ಮ ಪತ್ರಕರ್ತರಿಗೆ ಸಿಗ್ಲಿಲ್ಲ ಅಂತಾದ್ರೆ ಅದಕ್ಕೆ ಕೊಡಿಸುವಂಥ ಕೆಲಸ ಖಂಡಿತ ಮಾಡ್ತೀನಿ. ಕೊಡೋದಿಲ್ಲ. ಹೇಗೆ ಕೊಡದೇ ಇದ್ರೂ ನನ್ನ ಜಿಲ್ಲೆಗೆ ಕೊಡಬೇಕು ಅಂತೇಳಿ ವಾದ ಮಾಡುವ ನಾನು. ನನಗೆ ಬೇರೆ ಗೊತ್ತಿಲ್ಲ, ನಮ್ಮ ಜಿಲ್ಲೆ ಗುಡ್ಡಗಾಡು ಪ್ರದೇಶ, ಕಷ್ಟದಲ್ಲಿರುವವರು, ಪ್ರತಿಯೊಂದು ಸಂದರ್ಭದಲ್ಲೂ ನಂದು ಗಲಾಟೆ ಇದ್ದೇ ಇರ್ತದೆ. ನಿಮ್ಮ ಪರವಾಗಂತೂ ನಾನು ಸಂಪೂರ್ಣವಾಗಿ ಸಹಾಯ ಸಹಕಾರ ಮಾಡಿ ನಿಮ್ಗೆ ಕೊಡುವಂಥ ಕೊಡಿಸುವಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೇನೆ. ಅದಕ್ಕೆ ಅದು ಎಲ್ಲರೂ ಸರಿ ಇರೋದಿಲ್ಲ. ಈಗ ನಾವು ರಾಜಕಾರಣಿಗಳಿದ್ದ ಹಾಗೆ ಕೆಲವರು ಯಾರೋ ಒಬ್ಬರು ಮಾಡೋದು ಎಲ್ಲರಿಗೂ ಅಂಟ್ಕೊಂಡ್ಬಿಡ್ತದೆ. ಆ ರೀತಿ ಕೆಲವರು ಪತ್ರಿಕೆ ಅವ್ರದ್ದು ಉದ್ದೇಶನೇ ಬೇರೆ ಇರ್ತದೆ ಅಥವಾ ಬೇರೆ ಏನೋ ಏನೇನೋ ಇರ್ಬೋದು. ನಾನು ಹೇಳಬೇಕು ಅನ್ನೋದಿಲ್ಲ, ನಿಮ್ಮ ನನಗಿಂತ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ನೀವು. ಅಥವಾ ಬರೀಲಿಕ್ಕೆ ವಿಷಯ ಇಲ್ಲ ಆದಾಗ ಅವರು ಆರು ಪೇಜು, ನಾಲ್ಕು ಪೇಜು, ಎಂಟು ಪೇಜು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ತುಂಬಲಿಕ್ಕೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಪೂರ್ತಿ ಮಾಡಲೇಬೇಕಲ್ಲ, ಅನಿವಾರ್ಯ. ಇನ್ನು ಹೇಳಿ ಬೇರೆಯವ್ರು ಏನೇ ಹೇಳಿ ಅಭಿವೃದ್ಧಿ ಆಗ್ಲಿಲ್ಲ, ಇನ್ನು ಅಭಿವೃದ್ಧಿ ಆಗ್ಬೇಕು. ಹೌದು, ಆಗ್ಲೇಬೇಕು. ಅದ್ರ ಬಗ್ಗೆ ನಾವು ಬೇರೆ ಜಿಲ್ಲೆ ಹೋಲಿಸಿದಾಗ ಬಹಳ ಬೇಜಾರಾಗ್ತದೆ. ಒಂದು ಮೆಡಿಕಲ್ ಕಾಲೇಜ್ ತರುವಾಗ ನಾವೆಲ್ಲ ನಾವು ಕಾರವಾರಕ್ಕೆ ತಂದು, ಇನ್ನು ಒಂದು ಹಾಸ್ಪಿಟಲ್ ಈಗ ದಿನ ದಿನ ನಿಮ್ಮ ಪೇಪರಲ್ಲಿ ಬರ್ತಾ ಇದೆ. ನಾನು ಸೋತಾಗ್ಲೂ ಅವ್ರ ಕಷ್ಟಕ್ಕೆ ನೋಡ್ಲಿಕ್ಕೆ ಹೋಗಿದ್ದೆ ಅಂತ ಸಂದರ್ಭದಲ್ಲಿ ಹೇಳಿದೆ, ಒಂದೊಮ್ಮೆ ಸರ್.
ಸಮಾಜದಲ್ಲಿ ಏಳುಬೀಳನ್ನು ಎತ್ತಿಹಿಡಿತಕ್ಕಂಥ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ಪತ್ರಿಕಾ ರಂಗ ರಾಜ್ಯದಲ್ಲಿರ್ಬೋದು, ಅದರಲ್ಲೂ ಕೂಡ ನಮ್ಮ ಜಿಲ್ಲೆಯ ಪತ್ರಿಕಾ ಸಂಘ ಏನಿದೆಯೋ ಇಲ್ಲಿಯ ಹಿರಿಯರನ್ನ ಒಳಗೊಂಡಿರ್ತಕ್ಕಂಥ, ಅದರಲ್ಲೂ ಸಂಸ್ಥಾಪಕರಾಗಿರ್ತಕ್ಕಂಥ ಜಿ ಎಸ್ ಹೆಗಡೆ ಅಜ್ಜಿಬಳ್ಳರವರ ಅಂದಿನ ಪ್ರಾರಂಭ ಆಗಿ ಇಂದಿನವರೆಗೂ ಕೂಡ ಬಹಳ ಅದ್ಭುತವಾಗಿ ನಮ್ಮ ಜಿಲ್ಲೆಯಲ್ಲಿ ಪತ್ರಿಕೋದ್ಯಮ, ಪತ್ರಿಕಾ ಹಿರಿಯರು ಅವರ ಎಲ್ಲ ವಿಚಾರಗಳನ್ನು ನೋಡಿದಾಗ ಬಹಳ ಹೆಮ್ಮೆ ಅನಿಸುತ್ತೆ. ಬಹಳ ಜವಾಬ್ದಾರಿಯುತವಾಗಿ ಯಾವುದೇ ವಿಚಾರ ಆಗಲಿ ಏನೇ ಇರಲಿ ಸರಿಯಾದ ಒಂದು ನ್ಯಾಯವನ್ನು ಒದಗಿಸುವಲ್ಲಿ, ಸರಿಯಾದ ರೀತಿಯಲ್ಲಿ ಜನರಿಗೆ ತಿಳಿಸುವಲ್ಲಿ, ಸರಿಯಾದ ಏನೇ ತಪ್ಪುಗಳು ಇದ್ರೂ ಕೂಡ ಅದನ್ನು ಮುಖ್ಯ ವಾಹಿನಿಗೆ ತರುವಲ್ಲಿ ಪತ್ರಿಕೋದ್ಯಮ ನಮ್ಮ ಜಿಲ್ಲೆ ಬಹಳ ಹೆಮ್ಮೆಯಿಂದ ಅರ್ಥಪೂರ್ವಕವಾಗಿ ನಡ್ಸ್ಕೊಂಡು ಬಂದಿದೆ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ನಾನು ಇದರ ಜೊತೆಯಲ್ಲಿ ನಾನು ಒಂದು ವಿನಂತಿ ತಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ನಾನು ಅಥವಾ ಕಾರ್ಯರೂಪಕ್ಕೆ ತರುವಲ್ಲಿ ಹೆಚ್ಚು ಕಡಿಮೆ ಆದಾಗ, ಅದು ಅಭಿವೃದ್ಧಿಯಲ್ಲಿ ಹೆಚ್ಚು ಕಡಿಮೆ ಆದಾಗ ಅವುಗಳನ್ನು ಎಳೆಯನ್ನಾಗಿ ನೀವು ಜನಸಾಮಾನ್ಯರಿಗೆ ತಂದು ತರೋದ್ರ ಮುಖಾಂತರ ತಾವು ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥ ಪತ್ರಿಕೆಯಲ್ಲಿ ಓದಿರ್ತಕ್ಕಂಥದ್ದು ಕೂಡ ಒಂದು ನೆನಪನ್ನು ಮಾಡ್ಕೊಳ್ಳಬೇಕಾಗ್ತದೆ. ಒಂದು ಕಡೆ ಅದರಲ್ಲೂ ನಮ್ಮ ಜಿಲ್ಲೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಸಮೂಹ ಹೊಂದಿರತಕ್ಕಂಥದ್ದು. ಪತ್ರಿಕಾವಧಿಯಲ್ಲಿರ್ತಕ್ಕಂಥ ಬಹಳಷ್ಟು ಜನ ಇವತ್ತು ಅನೇಕ ಸ್ನೇಹಿತರು ಸೋದರರು ಕೂಡ ಇದರಲ್ಲಿ ಭಾಗಿಯಾಗೋದ್ರ ಮುಖಾಂತರ ನ್ಯಾಯ ಕೊಡಿಸುವಲ್ಲಿ ಎಷ್ಟು ಶಕ್ತಿಯುತವಾಗಿ ನೀವು ತಮ್ಮ ಬರವಣಿಗೆಯ ಒಕ್ಕಣೆ ಇದೆಯೋ, ಇಡೀ ರಾಜ್ಯದಾದ್ಯಂತ ನಮ್ಮ ಜಿಲ್ಲೆಯ ಪತ್ರಕರ್ತರ ಒಕ್ಕಣೆ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಇರ್ತಕ್ಕಂಥ ಪತ್ರಿಕೆಯನ್ನು ನಾವಿವತ್ತು ನೋಡ್ತೇವೆ ನಾವು.